ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಕುಂದಾಪುರ ಕನ್ನಡದಲ್ಲಿ ಹಾಸುಹೊಕ್ಕಾಗಿರೋ ಕೆಲವು ಗಾದೆಗಳನ್ನು ನಾನು ಹೇಳ್ತಿ ಕೇಳಿ. ಈಗ ನಮ್ಮ ಹಿರಿಯರಂದರೆ ಅಜ್ಜ ಅಜ್ಜಿ ಅಪ್ಪ ಅಮ್ಮನ ಬಾಯಲ್ಲಿ ದಿನಾ ಗಾದೆ ಮಾತುಗಳು ಬರ್ತಾ ಇರುತ್ತೆ. ಎಲ್ಲರ ಮನೆ ದೋಸೆ ತೂತೆ, ಎಲ್ಲರ ಮನೆಯಲ್ಲಿ ಏನಾದರೂ ಸಮಸ್ಯೆ ಇದ್ದೇ ಇರುತ್ತೆ ಅನ್ನೋ ಅರ್ಥದಲ್ಲಿ ಇದನ್ನು ಹೇಳಲಾಗಿದೆ. ಊರು ಹೋಗುವಂಥದ್ದು ಕಾಡು ಬಾ ಅಂತಿತ್ತು. ಇದನ್ನು ಸಾಮಾನ್ಯವಾಗಿ ಹಳಿಯರು ಕಾಯಿಲೆ ಬಿದ್ದವರು ಹೇಳೋ ಗಾದೆ. ನಮ್ಮ ಜೀವನ ಮುಗಿತಾ ಬಂತು ಅನ್ನೋ ಅರ್ಥದಲ್ಲಿ ಈ ಗಾದೆ ಮಾತಿದೆ. ಹಾವು ಸಾಯುಕಾಗ ಕೋಲು ಮುರುಕಾಗ, ಅಕ್ಕಿ ಮೇಲೆ ಆಸೆ ನೆಂಟ ಮೇಲೆ ಪ್ರೀತಿ ಅನ್ನೋ ಗಾದೆಗೆ ಇದು ಹೋಲಿಕೆ ಅರ್ಥ. ಜಾಗಳಕ್ಕೇನು ಕಮ್ಮಿ ಇಲ್ಲ, ತಂಗಳ ಕೂಳಿಗೂ ಉಪ್ಪಿಲ್ಲ. ಮನೆಯ ಸ್ಥಿತಿಗತಿ ಚೆನ್ನಾಗಿಲ್ದಿದ್ದರೂ ಆಡಂಬರದ ಜೀವನ ನಡೆಸೋದಕ್ಕೆ ಈ ಗಾದೆ ಮಾತು ಹೇಳ್ತಾರೆ. ಕಲ್ತದ್ದು ಬಿಡ್ತೀಯಾ ಹೆಂಡ್ತಿನ ಬಿಡ್ತೀಯಾ ಅಂತ ಕೇಂಡ್ರೆ ಹೆಂಡ್ತಿನಾದರೂ ಬಿಡ್ತಿ ಕಲ್ತದ್ದು ಬಿಡೋದಿಲ್ಲ ಅಂತ ಅನ್ನಂಬ್ರು. ಕುಡಿತ ಜೂಜಿ ಹೀಗೆ ಕೆಟ್ಟ ಚಟ ಅಂಟಿಸ್ಕೊಂಡವ್ರನ್ನ ಈ ರೀತಿ ಕೇಳಿದ್ರೆ ಹೆಂಡ್ತಿನಾದರೂ ಬಿಡ್ತಿ ಚಟ ಮಾತ್ರ ಬಿಡೋದಿಲ್ಲ ಅಂತ ಅವರು ಹೇಳ್ತಾರಂಬ್ರು. ಹೇಲ್ ಬಪ್ಪಂಗೆ ಗುಡ್ಡೆ ಹರಿಸ್ತಾ ಹೋದ್ನಂಬ್ರು. ಇದರ ಅರ್ಥ ಎಂತ ಅಂದರೆ ಯಾವುದೇ ಕೆಲಸ ಬಾಕಿ ಉಳಿದಿದ್ರು ಮೊದಲೇ ಮಾಡಿ ಮುಗಿಸ್ಬೇಕು ಅಂತ. ಅವಸರದಲ್ಲಿ ಯಾವುದೇ ಕೆಲಸ ಮಾಡಬಾರ್ದು ಎಂಬ ಹಿತನುಡಿ ಇದೆ. ಪಾಪಿ ಸಮುದ್ರಕ್ಕೆ ಇಳಿದ್ರೂ ಮುಂಗಾಲು ಗಂಟೆ ನೀರು. ಕೆಟ್ಟ ಕೆಲಸಗಳನ್ನು ಮಾಡಿದವನಿಗೆ ಜೀವನದಲ್ಲಿ ಜಿಗುಪ್ಸೆ ಬಂದು ಸಾಯಕ್ಕೆ ಹೋದರೂ ಸಹ ಮುಂಗಾಲು ಗಂಟೆ ನೀರು ಬಂತಂಬ್ರು. ಹೇಳಿದ್ರೆ ಅಪ್ಪ ಅಬ್ಬಿ ಹೊಡಿತ, ಹೇಳದಿದ್ರೆ ನಾಯಿ ತಿಂತ. ಒಬ್ಬ ರೈತ ಬೇಟೆಯಾಡಿ ಮೊಲ ಇಟ್ಕೊಂಡು ಬಂದು ಹೆಂಡ್ತಿ ಕೊಟ್ಟನಂಬ್ರು. ಮೊಲದ ಪದಾರ್ಥ ಮಾಡಿ ಹಾಕಿ ನಾ ಇಲ್ಲ ಪ್ಯಾಟಿಗೆ ಹೋಗಿ ಬತ್ತಿ ಅಂದೇಳಿ ಹೋದ್ನಂಬ್ರು. ಆ ಮೊಲ ತಪ್ಪಿಸ್ಕೊಂಡು ಓಡಿ ಹೋಯ್ತು. ಗಣ್ಣಿಗೆ ಮಾಂಸ ಮಾಡಿ ಹಾಕ್ದಿದ್ರೆ ಅವ್ನು ನನಗೆ ಹೊಡಿತ ಅಂದೇಳಿ ನಾಯಿ ಮರಿನ ಕಡಿದು ಮಾಂಸ ಬೇಯಿಸಿದ್ದಾಳಂಬ್ರು. ಆಗ ಮಗ ಈ ರೀತಿ ಹೇಳ್ದ, ಹೇಳಿದ್ರೆ ಅಪ್ಪ ಅಬ್ಬಿ ಹೊಡಿತ, ಹೇಳದೇ ಇದ್ದರೆ ನಾಯಿ ತಿಂತ.
ಮೊಲ ಹಿಡ್ಕೊಂಬಂದಿದ್ದಿ ಕಾಣ, ನೀ ಒಳ್ಳೆ ಪದಾರ್ಥ ಮಾಡಿ ಹಾಕ್, ನಾ ಇಲ್ಲೇ ಪ್ಯಾಟಿಗೆ ಹೋಗಿ ಬತ್ತಿ.
ಅಮ್ಮ ಮೊಲದ ಮಾಂಸ ತಿಂದೆ ಸುಮಾರು ಟೈಮ್ ಆಯ್ತು, ನಂಗೆ ಒಂಚೂರು ಜಾಸ್ತಿ ಪದಾರ್ಥ ಹಾಕ್ದ. ಈ ಸಿರ ಅಡುಗೆ ಉಂಡ ನೀ ಬಾ ಮಾಂಸ ಕಂಡ್ರೆ ಬಾಯೆಲ್ಲ ಚಪ್ಪುಕೊಟ್ಟತ್ತು, ಎಂತ ಮಾಡೋದು?
ಆಯ್ತಾಯ್ತು. ಅಯ್ಯೋ, ಆ ಮೊಲ ಕಾಂತ ಕಾಂತ ತಪ್ಪಿಸ್ಕೊಂಡು ಹೋಯ್ತು. ಇನ್ನು ನನ್ನ ಗಂಡಿಗೆ ಗೊತ್ತ ಮೈಯೆಲ್ಲ ಹೊಡಿ ಮಾಡ್ತಾ, ಎಂತ ಮಾಡೋದು? ಏ ಮಗ, ಅಲ್ಲೊಂದು ನಾಯಿ ಮರಿ ಓಡಾಡ್ತಿತ್ತು ಕಾಣು, ಅದನ್ನು ತಗೊಂಬ, ಅದನ್ನೇ ಕೊಂದು ಮಾಂಸ ಬೇಯಿಸಿ ಹಾಕುವ, ಎಂತಕ್ಕೂ ಹೋಗಿಲ್ಲ. ಎಂತ ನೀ ಹೀಗೆ ಮಾಡೋದು? ಮೊಲನ ಗಟ್ಟಿ ಮಾಡಿ ಹಿಡ್ಕೊಂಬಕಾತಿಲ್ಲ. ಈಗ ನಾನು ಮೊಲ ಎಂತ ಪದಾರ್ಥ ತಿಂದು? ನಾಯಿ ಮಾಂಸ ನನಗೆ ತಿಂಬಕ್ಕೆ ಆತ್ತ? ಹಾಂ, ನೀ ಅಂತ ಹೀಗೆ ಮಾಡೋದು? ಛೇ, ಹೇಳಿದ್ರೆ ಅಪ್ಪ ಅಬ್ಬಿ ಹೊಡಿತ, ಹೇಳದೆ ಇದ್ರೆ ನಾಯಿ ಮಾಂಸ. ಛೇ, ಎಂತ ನಾಚಾರ ಇದು. ಏ ಕುಟ್ಟೆ, ಕುಂದಾಪುರ ಹೋಗಿ ಬಂದೇನ? ನಾನು ಬೆಳಗಾಯ್ತದ ಹೋಗಿ ಬಂದಾಯ್ತು ಒಡೆಯರೆ. ನಿನ್ನ ಮಂಡಿ ನನ್ನನ್ನು ಕೇಳ್ಕೊಂಡು ಹೋಗ್ಕಿಲ್ಲ. ನಾನು ಎಂತ ಬೇಕಂತ ಕೇಂಡ್ಯಾ? ಸೀದಾ ಕುಂದ ಎತ್ಕೊಂಡು ಕುಂದಾಪುರಕ್ಕೆ ಹೋರೆ. ಹಾಂ, ಎಂತ ಸಾಮಾನು ಎಂತ ತಪ್ಪು ಬೇಡ್ದ, ಸೀದಾ ಎತ್ಕೊಂಡು ಬೆಳಿಗ್ಗೆ ಎತ್ಕೊಂಡು ಹೋದ. ನಿಂಗೇನು ಮಂಡಿಯೊಳಗೆ ಎಂತ ಸಗಣಿ ತುಂಬ್ಕೊಂಡಿತ? ಇನ್ಕೊಬ್ಬ ಹೆಂಡತಿ ಮನೆಗೆ ಹೋದಂಗಾಯ್ತು ಎಂಬ ಗಾದೆ ಕುಂದಾಪುರ ಕನ್ನಡದಲ್ಲಿ ಹಾಸುಹೊಕ್ಕಾಗಿದೆ. ಮದುವೆಯಾದ ಹೊಸ್ತರಲ್ಲಿ ಗಂಡ ಮಾವನ ಮನೆಗೆ ಹೋದ. ಅವನಿಗೆ ದಾಕ್ಷಿಣ್ಯ ಜಾಸ್ತಿ. ಬಟ್ಲಿಗೆ ಎಂತ ಹಾಕ್ರು ಬೇಡ ಬೇಡ ಅಂತ ಹೇಳೋ ಅಂಬುದು. ಪಾಯಸ ಹಾಕೋಕೆ ಹೆಂಡತಿ ಬಂದರೆ ಬೇಡ ಬೇಡ ಅಂದ. ಕೈ ಮೇಲೆ ಒಂಚೂರು ಪಾಯಸ ಬಿತ್ತು. ನಕ್ಕಿಕೊಂಡ, ಒಳ್ಳೆ ರುಚಿ ಇದ್ದಿತ್ತು. ರಾತ್ರಿ ಎಲ್ಲರೂ ಮಲ್ಕೊಂಡ ಮೇಲೆ ಅಡುಗೆ ಮನೆಗೆ ಹೋದ. ಪಾಯಸದ ಪಾತ್ರೆ ಸಿಕ್ತು, ಸೌಟಿರಲಿಲ್ಲ. ಪಾಯಸಕ್ಕೆ ಸೀದಾ ಬಾಯಿ ಹಾಕ್ದ. ಮುಖಕ್ಕೆಲ್ಲ ಪಾಯಸ ಮೆತ್ಕಂತ. ಬೆಳಿಗ್ಗೆ ಅವನ ಹೆಂಡತಿ ಕೇಂಡಳು, ಮುಖದಲ್ಲಿ ಪಾಯಸ ಹೇಗೆ ಬಂತು? ಅಳಗಿ ಬಾಯಿ ಹಾಕ್ರೆ ಹೆಂಗೆ? ನಾನು ಈಗ ಒಂಚೂರು ಪಾಯಸ ಹಾಕ್ತೀನಿ ನಿಮಗೆ, ನೀವೇನು ದಾಕ್ಷಿಣ್ಯ ಮಾಡ್ಕೊಂಬೇಡಿ. ಪಾಯಸ ಹಾಯ್ಕಣಿ, ಬೇಡ ಅಂತ ಹೇಳೋದು ಬೇಡ ನೀವು.
ಬೇಡ ಅಂತ ಹೇಳೋದು ಬೇಡ ನೀವು.
ಬೇಡ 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 ಬೇಡ. ಕುಂದಾಪುರ ಕನ್ನಡ ಗಾದೆಗಳು ಜನರ ಆಡು ಭಾಷೆಯಿಂದ ಮರೆಯಾಗೋ ಮುಂಚೆ ನೀವು ನಿಮ್ಮ ಮಕ್ಕಳ ಜೊತೆ ಮಾತಾಡ್ತಿಪ್ಪಂಗೆ ಗಾದೆ ಬಳಸಿದ್ರೆ ಒಂದು ತಲೆಮಾರಿಂದ ಇನ್ನೊಂದು ತಲೆಮಾರಿಗೆ ಹಾಗೆ ಹೊತ್ತು ಕಾಣಿ. ಮತ್ತೆ ಇನ್ನೊಂದು ಎಪಿಸೋಡ್ನಲ್ಲಿ ಸಿಗುವ. ಧನ್ಯವಾದಗಳು.
Like and subscribe.